ನಾಡಿನ ಜನತೆಗೆ ಭೀಮನಮನಗಳು. ನಾನು ನಿಮ್ಮ ವಿಜಯ್ ಮಾತಾಡ್ತಾ ಇದ್ದೀನಿ. ಈಗಾಗಲೇ ನಾನು ಕಾವೇರಿ ಹಾಗೂ ನರೇಂದ್ರ ಮೋದಿಯವರ ಕಪ್ಪು ಹಣಕ್ಕಾಗಿ ಸರ್ಜಿಕಲ್ ಸ್ಟ್ರೈಕ್ ಈ ವಿಚಾರವಾಗಿ ನನ್ನ ಅಭಿಪ್ರಾಯವನ್ನು ತಿಳಿಸಿದ್ದೆ. ಇವತ್ತು ನಾನು ಏನು ಹೇಳೋದು ಕೊಟ್ಟಿದ್ದೀನಿ ಅಂತ ಹೇಳಿದರೆ, ಇವತ್ತು ನರೇಂದ್ರ ಮೋದಿಯವರು ಹೇಳಿದಾರಲ್ಲ, ಮೀಸಲಾತಿ ಬೇಡ, ಎಲ್ಲರಿಗೂ ಸಮಾನತೆ ಬೇಕು ಅಂತ. ಮೊದಲು ನರೇಂದ್ರ ಮೋದಿಯವರಿಗೆ ನಾನೊಂದು ನೇರವಾಗಿ ಅವ್ರಿಗೊಂದು ಪ್ರಶ್ನೆ ಕೇಳ್ತೀನಿ. ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರೇ, ನಿಮಗೆ ಈ ಮೀಸಲಾತಿ ಬೇಡ ಅನ್ನೋ ಅಧಿಕಾರ ಕೊಟ್ಟವರು ಯಾರು? ಬಾಬಾ ಸಾಹೇಬ್ಜಿಯವರ 125ನೇ ಜನ್ಮದಿವಸದ ಜಯಂತಿ ಎಂದು ಗಂಟೆಗಟ್ಟಲೆ ಭಾಷಣ ಮಾಡ್ತಾ, ಇಡೀ ದೇಶದ ಜನತೆ ಮುಂದೆ ಗಂಟೆಗಟ್ಟಲೆ ಭಾಷಣ ಮಾಡ್ತಾ, ಇವತ್ತೇನಾದರೂ ನಾನು ಬದುಕಿದ್ದೀನಿ ಅಂತ ಹೇಳಿದ್ರೆ ಅವರು ಋಣದಲ್ಲಿ ಬದುಕ್ತಾ ಇದ್ದೀನಿ, ಬಾಬಾ ಸಾಹೇಬ್ಜಿಯವರ ಋಣದಲ್ಲಿ ಬದುಕ್ತಾ ಇದ್ದೀನಿ ಅಂತ ಹೇಳ್ತೀರಲ್ಲ. ಇವತ್ತು ನಾನು ಪ್ರಧಾನಮಂತ್ರಿ ಆಗೋದಕ್ಕೆ ಅವರ ಆದರ್ಶ ಕಾರಣ, ಅವ್ರು ಹಾಕಿರುವಂಥ ಭಿಕ್ಷೆ ಅಂತ ಹೇಳ್ತೀರಲ್ಲ, ಈ ಮಾತನ್ನು ನೀವು ಮರ್ತು ಬಿಟ್ಟಿದ್ದೀರಾ? ಇವತ್ತು ಆ ಮಾತನ್ನು ನಿಮಗೆ ನೆನಪಲ್ಲೇ ಇಲ್ವಾ ಆ ಮಾತು? ನಿಮ್ಮ ಜನಗಳು ದಲಿತರ ಮೇಲೆ ದಬ್ಬಾಳಿಕೆ ಮಾಡಬೇಕಾದ್ರೆ, ದೌರ್ಜನ್ಯ ಮಾಡಬೇಕಾದ್ರೆ ನನ್ನನ್ನು ಸಾಯಿಸಿ, ಯಾವುದೇ ಕಾರಣಕ್ಕೂ ದಲಿತರನ್ನ ಏನು ಮಾಡಬೇಡಿ ಅಂತ ಹೇಳ್ತೀರಲ್ಲ, ಇದೆಲ್ಲ ಕೇವಲ ಭಾಷಣಕ್ಕೆ ಮಾತ್ರ ಸೀಮಿತನಾ? ಸಮಾನತೆ ಬಗ್ಗೆ ಮಾತಾಡ್ತಾ ಇದ್ದೀರಲ್ಲ, ಈ ಸಮಾನತೆ ಬಗ್ಗೆ ಮಾತಾಡ್ತಾ ಇದ್ದೀರಲ್ಲ, ಈ ದೇಶದ ಬಹುಜನರ ಮೂಲ ನಿವಾಸಿಗಳ ಸ್ಥಾನಮಾನದ ಬಗ್ಗೆ ನಿಮ್ಗೆ ಅರಿವಿದೆಯಾ? ಎಳ್ಳಷ್ಟು ಅರಿವಿದೆಯಾ? ಬಾಬಾ ಸಾಹೇಬ್ಜಿಯವರು ಸಂವಿಧಾನ ರಚಿಸಬೇಕಾದ್ರೆ ನಿಮ್ಮ ಥರ ಉಡಾಫೆಗಳು ಮಾತಾಡದೆ, ನಿಮ್ಮ ಥರ ಉಡಾಫೆ ಮಾತಾಡದೆ, ಹಿಟ್ಲರ್ ರೀತಿ ಅಧಿಕಾರ ಮಾಡದೆ, ಅದಕ್ಕಾಗಿ ದಶಮಾನಗಳ ಕಾಲ ವಿದ್ಯಾಭ್ಯಾಸ ಮಾಡಿ ಇತಿಹಾಸದಲ್ಲಿ ಯಾರೂ ಗಳಿಸಲಾರದಷ್ಟು ವಿದ್ವತ್ತನ್ನು ಗಳಿಸಿ ವಿಶ್ವಮಾನವನಾಗಿ ಸಹಿಷ್ಣರು ಮತ್ತು ಬ್ರಾಹ್ಮಣರು ದೌರ್ಜನ್ಯ, ದಬ್ಬಾಳಿಕೆ, ಮೋಸ, ವಂಚನೆಯ ವಿರುದ್ಧ ಸ್ವತಃ ಅನುಭವಿಸಿ ಸಿಡಿದೆದ್ದು ಭಗವಾನ್ ಗೌತಮ ಬುದ್ಧ, ಶಾಹು ಮಹಾರಾಜರು, ಬಸವಣ್ಣ, ಪೆರಿಯರ್ ರಾಮಸ್ವಾಮಿಗಳು, ಜ್ಯೋತಿ ಬಾಪುಲೆ, ಸಾವಿತ್ರಿ ಬಾಪುಲೆ ಅವರಂತಹ ಆದರ್ಶ ವ್ಯಕ್ತಿಗಳ ನಡೆಯನ್ನ ಅರಿತು ಅವರು ಸಂವಿಧಾನ ರಚಿಸಿದ್ದಾರೆ. ಇವತ್ತು ನೀವು ಅವರ ಕಾಲಿನ ಧೂಳಿಗೆ ಸಮಾನರಲ್ಲದ ನೀವು ಇವತ್ತು ಮೀಸಲಾತಿ ಬಗ್ಗೆ ಮಾತಾಡ್ತಾ ಇದ್ದೀರಾ. ಅವರು ನಿಮ್ಮ ತರ ದೇಶ ವಿದೇಶಗಳನ್ನು ಸುತ್ತಿ ಮೋಜು ಮಸ್ತಿ ಮಾಡದೆ ಆಹಾರ ನೀರು ಎಲ್ಲವನ್ನು ತ್ಯಜಿಸಿ ಈ ದೇಶದ ಏಳಿಗೆಗಾಗಿ ಬರೆದ ಸಂವಿಧಾನವನ್ನು ನೀವು ಇವತ್ತು ಮೂಲೆ ಗುಂಪು ಮಾಡೋದು ಕೊಟ್ಟಿದ್ದೀರಾ. ಇವತ್ತು ನೀವು ಮತ್ತೆ ಕಾಂಗ್ರೆಸ್ ಸರ್ಕಾರಗಳು ಸಮಾನತೆನ ಎಲ್ಲಿ ತರಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಎಳ್ಳಷ್ಟು ಅರಿವಿರಲಿ. ಏನು ನಮ್ಮ ಲಕ್ಷಾಂತರ ದೇವಸ್ಥಾನಗಳಿದಾವಲ್ಲ, ನಮ್ಮ ದೇಶದಲ್ಲಿ ಲಕ್ಷಾಂತರ ದೇವಸ್ಥಾನಗಳಿದಾವಲ್ಲ, ಸೋಮನಾಥ ಟೆಂಪಲ್ ಇರ್ಬೋದು, ಕಾಶಿ ವಿಶ್ವನಾಥ ಟೆಂಪಲ್ ಇರ್ಬೋದು, ಲಾರ್ಡ್ ಜಗನ್ನಾಥ್ ಟೆಂಪಲ್ ಇರ್ಬೋದು, ಗೋಲ್ಡನ್ ಟೆಂಪಲ್ ಇರ್ಬೋದು, ವೆಂಕಟೇಶ್ವರ ಟೆಂಪಲ್ ಇರ್ಬೋದು, ಕುಕ್ಕೆ, ಧರ್ಮಸ್ಥಳ, ಹೀಗೆ ಲಕ್ಷಾಂತರ ದೇವಸ್ಥಾನಗಳಲ್ಲಿ ಬಹುಜನರ, ಈ ದೇಶದ ಮೂಲ ನಿವಾಸಿಗಳ, ದಲಿತರ ಏನ್ ಮಾಡ್ತಾ ಇದ್ದಾರೆ ಆ ದೇವಸ್ಥಾನಗಳಲ್ಲಿ ನಿಮಗೆ ಎಳ್ಳಷ್ಟು ಅರಿವಿದೆಯಾ?
ನಿಮ್ಮ ಸಮಾನತೆ ನಾವು ಒಪ್ಕೊಂತೀವಿ. ಮೊದಲು ಈ ದೇಶದ ಮೂಲ ನಿವಾಸಿಗಳಾದ ನಾಗ, ಮತಂಗ, ಕಿಂಕರ, ದ್ರಾವಿಡ, ರಕ್ಕಸ, ಕುಂಬಾರ, ಚಮ್ಮರ, ಮಾದಿಗ, ವಲಯ ಇವರುಗಳನ್ನು ಆ ದೇವಸ್ಥಾನದ ಅರ್ಚಕರನ್ನಾಗಿ ಮಾಡಿ, ದೇವಸ್ಥಾನದ ಮುಖ್ಯ ಹುದ್ದೆಗಳನ್ನು ಕೊಡಿ. ಅದು ನಿಮ್ಮ ಕೈಯಲ್ಲಿ ಸಾಧ್ಯ ಆಗಲ್ಲ. ಈಗ ಸಮಾನತೆ ಬಗ್ಗೆ ಮಾತಾಡೋದು ಕೊಟ್ಟಿದ್ದೀರಾ ನೀವು. ಅಲ್ಲ ಸ್ವಾಮಿ, ಈ ದೇಶದ ಬಹುಜನರನ್ನ, ಮೂಲ ನಿವಾಸಿಗಳನ್ನ, ದಲಿತರನ್ನ ದೇವಸ್ಥಾನಗಳ ಮುಂದೆ ಚಪ್ಪಲಿ ಕಾಯೋದಕ್ಕೆ ಬಿಟ್ಟು, ಕಡಲೆಪುರಿ ಕಾಯ ಮಾರೋದಕ್ಕೆ ಬಿಟ್ಟು, ತಮಟೆ ಹೊಡೆಯೋದಕ್ಕೆ ಬಿಟ್ಟು ಇವತ್ತು ಸಮಾನತೆ ಬಗ್ಗೆ ಮಾತಾಡೋದು ಕೊಟ್ಟಿದ್ದೀರಾ. ನಿಮ್ಮ ಸಮಾನತೆನ ನಾವು ಎಲ್ಲ ಜನಗಳು ಒಪ್ಕೊಂತೀವಿ. ದಯವಿಟ್ಟು ನಾನು ಏನು ಹೇಳಿದ್ನಲ್ಲ, ಈ ದೇವಸ್ಥಾನಗಳಲ್ಲಿ, ಲಕ್ಷಾಂತರ ದೇವಸ್ಥಾನಗಳಲ್ಲಿ ದಯವಿಟ್ಟು ನಾವು ಮಾಡುವಂತಹ, ದಲಿತರು ಮಾಡುವಂಥ ಕೆಲಸನ ಅಲ್ಲಿ ದೇವಸ್ಥಾನದ ಒಳಗಡೆ ಮಾಡೋದಕ್ಕೆ ಬಿಡಿ. ಅಲ್ಲಿ ಏನು ಮಾಡ್ತಾ ಇದ್ರಲ್ಲ, ಸಹಿಷ್ಣರು ಅನ್ಸ್ಕೊಂಡು ಏನೋ ಕೆಲಸ ಮಾಡ್ತಾ ಇದ್ರಲ್ಲ, ಅವ್ರನ್ನ ಇಲ್ಲಿ ಈ ಕೆಲಸ ಮಾಡೋದಕ್ಕೆ ಬಿಡಿ. ನಿಮ್ಮಲ್ಲಿ ಅದು ಸಾಧ್ಯ ಆಗಲ್ಲ. ಮೊದಲು ನೀವು ಏನು ಮಾತಾಡ್ತಿದ್ದೀನಿ ಅನ್ನೋದ್ರ ಬಗ್ಗೆ ನಿಮ್ಗೆ ಅರಿವಿರಲಿ, ನಾನು ಏನು ಮಾಡೋದಕ್ಕೆ ಹೊರಟಿದ್ದೀನಿ ಅನ್ನೋದ್ರ ಬಗ್ಗೆ ನಿಮ್ಗೆ ಅರಿವಿರಲಿ. ನೀವು ಭಾಷಣನೇ ಜೀವನ ಆಗಿಸ್ಕೊಂಡಿದ್ದೀರಾ. 2000 ರೂಪಾಯಿ ನೋಟಲ್ಲಿ ನಿಮ್ಮ ಭಾಷಣದ ತುಣುಕುಗಳನ್ನು ಬಣಂಗ್ ಮಾಡಿದ್ರಲ್ಲ ಸ್ವಾಮಿ, ನೀವು ಯಾವ ದೇಶದ, ಈ ದೇಶದ ಪ್ರಜೆನ ಸ್ವಾಮಿ ನೀವು? ನಿಮ್ಗೆ ಒಂದಿಷ್ಟು ಮಾನವೀಯತೆ ಅಥವಾ ನಿಮ್ಗೊಂದಿಷ್ಟು ಏನು ಅನ್ಸೋದೇ ಇಲ್ವಾ? ಎರಡು, ನೀವು ಈ ದೇಶಕ್ಕಾಗಿ ಏನು ಮಾಡಿದ್ದೀರಾ ಸ್ವಾಮಿ? ನೀವು ಈ ದೇಶಕ್ಕಾಗಿ ಸಲ್ಲಿಸಿದ ಕೊಡುಗೆಗಳೇನು? ನೀವು ಪ್ರಧಾನಮಂತ್ರಿಗಳಾದ ತಕ್ಷಣ ಏನು ಬೇಕಾದ್ರೂ ಮಾಡ್ಬೋದಾ? ಈ ದೇಶಕ್ಕಾಗಿ ಯಾವ ಹೋರಾಟಗಾರರಿಗೆ ಭಾಗವಹಿಸಿದ್ದೀರಾ? ಯಾವ ಬ್ರಿಟಿಷ್ನ ಹೊಡೆದು ಓಡಿಸಿದ್ದೀರಾ ನೀವು? ಯಾವ್ಯಾವ ಪದವಿಗಳನ್ನ ಪಡ್ಕೊಂಡಿದ್ದೀರಾ ಸ್ವಾಮಿ ನೀವು? ದಯವಿಟ್ಟು ಈ ಥರ ನೋಟುಗಳಲ್ಲಿ ನಿಮ್ಮ ಭಾಷಣದ ತುಣುಕುಗಳು ಬರೋದು ಬಿಟ್ಟು, ಸೈನಿಕರಿದ್ದಾರೆ, ದೇಶಕ್ಕಾಗಿ ಎಷ್ಟೋ ಜನ ಪ್ರಾಣ ತೆತ್ತವರಿದ್ದಾರೆ, ಈ ದೇಶದ ಹೋರಾಟಗಾರರಿದ್ದಾರೆ, ಅವರ ಭಾವಚಿತ್ರಗಳನ್ನ ಹಾಕಿ, ಅವರ ತುಣುಕುಗಳನ್ನ ಹಾಕಿ. ನೀವು ಫಸ್ಟು ನಿಮ್ಮ ಮಾತಿನ ಬಗ್ಗೆ ನಿಗಾವಿರಲಿ, ಏನು ಮಾತಾಡ್ತಿದ್ದೀನಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಆದರೂ ಅರಿವಿರಲಿ. ನಿಮ್ಮ ಭಾಷಣವನ್ನೇ ಜೀವನ ಆಗಿಸ್ಕೊಂಡು ಬಹುಜನರ ಒಗ್ಗಟ್ಟನ್ನು ಒಡೆಯೋದಕ್ಕೆ ಬಂದರೆ ಇದರ ಘೋರ ಪರಿಣಾಮವನ್ನು ನೀವು ಎದುರಿಸಬೇಕಾಗುತ್ತೆ. ಇದರ ಘೋರ ಪರಿಣಾಮವನ್ನು ಎದುರಿಸಬೇಕಾಗುತ್ತೆ. ಬಹುಜನರ ಶಕ್ತಿ ಏನಂತ ತೋರಿಸ್ಬೇಕಾಗುತ್ತೆ ನಿಮಗೆ. ಬಹುಜನರ ಶಕ್ತಿ ಏನಂತ ತೋರಿಸ್ಬೇಕಾಗುತ್ತೆ. ಎಚ್ಚರಿಕೆ.